ಬಿಜೆಪಿ ಬರ್ತದೆ ಬರ್ಲಿ, ಇಂಡಿಪೆಂಡೆಂಟ್ ಯಾಮಾರ್ಸಿಲ್ಲ ಮೊನ್ನೆ ಇಂಡಿಪೆಂಡೆಂಟ್ ಬರ್ಲಿ ರೆಡಿ ಇರ್ತೀವಿ, JDS ಬರ್ಲಿ, ನಮ್ದು ಒಂದೇ ಗುರಿ, ನಮ್ಮ ಒಗ್ಗಟ್ಟನ್ನ ಕಾಪಾಡ್ಕೊಂಡ್ರೆ ಮೂರನೇ ಎಲೆಕ್ಷನ್ ಗೆಲ್ಲಿಸುವಂತ ಕೆಲಸ ನಾನು ರೆಡಿ ಆರೋಗ್ಯವಾಗಿದ್ದೀನಿ. ನಿಮ್ಮ ಶಕ್ತಿ ಇದ್ರೆ ಮೂರನೇ ಎಲೆಕ್ಷನ್ ಚಾಲೆಂಜ್
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya International School, KUDA Layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ತೆಗಿತೀನಿ. ಅದೆಷ್ಟೇ ಕಷ್ಟ ಆಗಲಿ, ಇತಿಹಾಸ ಪುಟಗಳಲ್ಲಿ ಉಳ್ಕೊಂಡಂತದ್ದು ಮೂರನೇ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಿಸುತ್ತಾ ಒಂದು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ, ನಾವು ಕೂಡ ಮಾಡೋಣ. ವಿಶೇಷವಾಗಿ ನಾನು ಕೊನೆಯದಾಗಿ ಹೇಳೋದು, ಅನ್ಕೊಂಡು ಅವನೆಲ್ಲ ಒಳ್ಳೆ ಡಾಕ್ಟ್ರು, ಆರಾಮಾಗಿ ನೆಮ್ಮದಿಗೆ ಇರ್ತೀರ, ಬೇಕಾದಷ್ಟು ಮಾಡಿಟ್ಟಿದ್ದೆ, ನೆಮ್ಮದಿಗೆ ಇರ್ಬೇಕಾಗಿತ್ತು. ನನ್ನ ದೊಡ್ಡ ಮಗ ಅವನೇ, ಅವನಿಗೆ ರಾಜಕಾರಣ ಬೇಡ, ದುಡ್ಡು ಬೇಕಾಗಿ ಕೊಡ್ತೀನಿ, ನಾನು ರಾಜಕಾರಣ ಬೇಡಪ್ಪ, ಬಿಸ್ನೆಸ್ ಅವನು. ಇವನ್ಗೇನು ನನ್ನ ಗಾಳಿ ಬೀಸ್ಬಿಡ್ತು ಗಾಚರ ಆಯ್ತಪ್ಪ. ಕರ್ನಾಟಕದ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ನಾನು ತಾಲೂಕಿನ ಅಧ್ಯಕ್ಷನಾದೆ, ನಾನು ತಾಲೂಕಿನ ಅಧ್ಯಕ್ಷನಾಗಿ MLA ಆದೆ. ನನ್ನ ಮಗ ಕರ್ನಾಟಕದ ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅವರೇ MLA ಆಗ್ಬೇಕು ಅಂತೆಲ್ಲ ಜಾಸ್ತಿ ಕೇಳ್ರಿ. ಈ ಕಾರ್ಯಕ್ರಮ ಉದ್ದೇಶವೇನಿದು ಕೂಡ ನನ್ನ ಕುಟುಂಬದ ರಾಜಕಾರಣ ಅಲ್ಲ, ಇದು ನನ್ನ ಕಾಂಗ್ರೆಸ್ ಪಕ್ಷದ ರಾಜಕಾರಣ. ಇದು ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಆಗೋದು. ಒಂದ್ ಇಟ್ಕೊಂಡ್ರೆ ನಿಮ್ಗೆಲ್ಲ ಗೊತ್ತಿರೋದೆ, ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಎಲೆಕ್ಷನ್ ಕಾರ್ಯಕರ್ತರು ಬಂದ್ರೆ ದುಡ್ಡು ಕೊಡೋದಲ್ಲ, ಮನೆ ಮನೆ ಕೂಡ ನನ್ನ ಕುಟುಂಬ ಓಡಾಡ್ತದೆ, ಎಲ್ಲ ನೆನಪು ಮಾಡ್ಕೊಂಡ್ರಿ ಅಷ್ಟೇ. ಇವತ್ತು ಕೂಡ ನನಗೆ ಬೇಕಾದಷ್ಟು ಬಿಸ್ನೆಸ್ ಇತ್ತು, ಅವನು ಕೂಡ ನೆಮ್ಮದಿ ಬಿಸ್ನೆಸ್ ಮಾಡ್ಕೊಂಡಿರ್ಬೋದಾಗಿತ್ತು. ಪಕ್ಷವನ್ನ ಕಟ್ಟಬೇಕು, ಕಾರ್ಯಕರ್ತರಿಗೆ ಅವಕಾಶ ಕೊಡಬೇಕು. ಹಣೆ ಬರಲಿ ಯಾರು ಬೇಕಾ MLA ಆಗ್ಬೇಕು. ಪಕ್ಷ MLA ಆಗೋದು, ಪಕ್ಷ ಕಾರ್ಯಕರ್ತರಿಗೆ ಅವಕಾಶ ಸಿಕ್ಕೋದು. ಅದಕ್ಕಾಗಿ ಮಾತ್ರ ನನ್ನ ಕುಟುಂಬ ಈ ಪಕ್ಷದ ಪರವಾಗಿ ಎಲ್ಲ ಕಲ್ಕೊಂಡು ಎಷ್ಟೇ ಕಷ್ಟ ಆದ್ರೂ ಕೂಡ ರಿಯಲ್ ಎಸ್ಟೇಟ್ ನಮ್ಮ ಹಸನ್ ಸಾಹೇಬ್ರು ಹೇಳಿದ್ರು, ಬೆಂಗಳೂರಿನ ಬಂದ್ಬಿಟ್ಟು ದುಡ್ಡು ಇರ್ತಾರೆ ಯಾಮಾರ್ಸಕ್ಕೆ. ಅದನ್ನ ಚಾಲೆಂಜ್ ಮಾಡ್ಕೊಂಡು ನನ್ನ ಕುಟುಂಬ ನಿಮ್ಮ ಶಕ್ತಿಯಿಂದ, ನೀವು ಕೊಟ್ಟ ಧೈರ್ಯದಿಂದ ನಾವು ಮಾಡ್ಕೊಂಡು ಹೋಗ್ತದೆ. ಅದು ಬಿಟ್ಟರೆ ಬೇರೆ ಉದ್ದೇಶ ಏನು ಯಾರು ಕೂಡ ಅನ್ಯತಾ ಭಾವಿಸದೆ ಪಕ್ಷವನ್ನು ಕಟ್ಟೋದಕ್ಕೆ ನಮ್ಮೆಲ್ಲ ಒಂದು ಕುಟುಂಬ. ನನ್ನ ಮನೆ ಕೂಡ ನೀವೆಲ್ಲ ಸೇರಿ ಈ ಕಾಂಗ್ರೆಸ್ ಕುಟುಂಬ, ಇದು ಕಾಂಗ್ರೆಸ್ನ ಕುಟುಂಬ. ನಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನ ನಂಬ್ಕೊಂಡಂತ ಕಾರ್ಯಕರ್ತರಿಗೆ ಅವಕಾಶ ಕೊಡೋದಕ್ಕೆ ನಾವೆಲ್ಲ ಒಂದಾಗಬೇಕಾಗ್ತದೆ. ಅದನ್ನ ಬಿಟ್ಟುಬಿಟ್ಟು ಲೂಸ್ ಹಾಕಿ ನಾನಾಗ್ಲಿ ಇನ್ನೊಬ್ಬರಾಗ್ಲಿ ಬೇರೆ ಕಡೆ ದಯವಿಟ್ಟು ಮಾತಾಡ್ಬೇಡಿ, ದಯವಿಟ್ಟು ಮಾತಾಡ್ಬಿಡ್ರಿ. ಏನಂದ್ರೆ ನನ್ ಕೂಡ ಮಾತಾಡ್ರಿ, ಇಲ್ಲ ನಿಮ್ ಕೂಡ ನಾನು ಮಾತಾಡ್ತೀನಿ. ನಮ್ಮಲ್ಲಿ ಡಿಫರೆನ್ಸ್ ಏನಿದ್ರೆ ಅದನ್ನ ಬಿಟ್ಟು ಅಲ್ಲಿ ಇಲ್ಲಿ ಮಾತಾಡ್ಕೊಂಡ್ರೆ ನಾವು ಹೀಗಾಗತ್ತೀವಿ. ಪಾರ್ಟಿ ಎಲ್ಲ ಪಾರ್ಟಿ ಕಟ್ಟೋದು ಗೊತ್ತು, ಅದೇನಾಗ್ಲಿ ಏನು ಅಂತ ಕಟ್ಟಿದ್ವಿ. ಈಗ ಕೂಡ ನಿಮ್ಮಂತವರು ಒಂದು ಸಮುದ್ರ ಇದ್ದಂಗಿದೆ ಮಾಲೂರು ತಾಲೂಕು. ಅಪ್ಪಿ ತಪ್ಪಿ ಅಲ್ಲಿ ಇಲ್ಲಿ ಅವರು ಇವರು ಏನಾರ ಮಾತಾಡ್ಕೊಳ್ಳೋದ್ರಿಂದ ನಿಮ್ಮ ಲೀಡರ್ಶಿಪ್ ವೀಕ್ ಆಗ್ತದೆ ವಿನ ಪಾರ್ಟಿ ವೀಕ್ ಆಗೋದಿಲ್ಲ. ಪಾರ್ಟಿ ಕಟ್ಟೋದು ತುಂಬಾ ಜನ ಕಾಯ್ತಾವ್ರೆ. ಸುಮಾರು ಜನ ಬೇರೆ ಬೇರೆ ಪಕ್ಷ ಬಿಟ್ಟು ನಿಮ್ಮ ಜೊತೆ ಬರ್ತಾವ್ರೆ. ಅವನು ಕೂಡ ಗೌರವವಾಗಿ ನಮ್ಮ ಪಕ್ಷ ಸ್ವಾಗತ ಬಯಸ್ಬೇಕು. ಅವನು ಕೂಡ ಗೌರವವಾಗಿ ನಾವು ಇಟ್ಕೋಬೇಕು. ಇಟ್ಕೊಂಡು ಪಕ್ಷವನ್ನ ಕಟ್ಟಿದ್ರೆ ಅವಕಾಶಗಳು ಮೂರನೇ ಎಲೆಕ್ಷನ್ ನಾವೆಲ್ಲ ಕೂಡ ರೆಡಿ ಇದ್ದೀವಿ ಅಂತೇಳಿ ವಿಶೇಷವಾಗಿ ಈ.